ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಆರನೇ ಪದ್ಯವಾಗಿರುವಂಥದ್ದು ಶಿಶು ಮಕ್ಕಳಿಗೆ ಒಲಿದ ಮಾದೇವ ಎನ್ನುವಂಥ ಪದ್ಯ ಬರೆದಿರುವಂಥವರು ಜಾನಪದರು, ಜನಪದರು ಅಂತ ಗುರುತಿಸ್ತೀವಿ. ಜನರು ರಚಿಸಿರುವಂತಹ ಪದ ಜನಪದ ಅಂತ ಹೇಳ್ತೀವಿ. ಈ ಜನಪದರು ಮಾದೇವನನ್ನ ಕುರಿತು ಪದ್ಯವನ್ನು ಬರೀತಾರೆ. ಆ ಮಾದೇವ ಸತ್ಯವಂತ ಸಂಕಮ್ಮನ ಮಕ್ಕಳಾಗಿರುವಂತಹ ಕಾರಯ್ಯ ಬಿಲ್ಲಯ್ಯರನ್ನ ದತ್ತು ತೆಗೆದುಕೊಳ್ಳುವಂತಹ ಸಂದರ್ಭ ಬಂದಾಗ ಅವರನ್ನು ಹಾಗೆ ತೆಗೆದುಕೊಳ್ಳಬಾರದು, ಪರೀಕ್ಷೆಯನ್ನು ಮಾಡಬೇಕು ಎನ್ನುವಂಥ ಭಾವನೆ ಉಂಟಾದಾಗ ಆ ಪರೀಕ್ಷೆ ಮಾಡೋದಕ್ಕೋಸ್ಕರ ಆತ ಮಾಯದ ಮಳೆಯನ್ನು ಕರೀತಾನೆ. ವಾಸುದೇವನಿಗೆ ಹೇಳಿ ಸುಂಟರ ಗಾಳಿಯನ್ನು ಬೀಸ್ತಾನೆ. ಗುಡುಗು ಗಾಜಮ್ಮನಿಗೆ ಹೇಳಿ ಗುಡುಗನ್ನು ತರಿಸ್ತಾನೆ. ಆಕೆಯ ಮಗನಾಗಿರುವಂತಹ ಬೊಮ್ಮರಾಯನಿಗೆ ಹೇಳಿ ಸಿಡಿಲನ್ನು ಹೊಡೆಸ್ತಾನೆ. ಇದು ಎಲ್ಲವೂ ಮಾಯದ ರೀತಿಯಲ್ಲಿ ನಡೆಯುವಂಥದ್ದು. ಈ ಮಕ್ಕಳು ಕಡ್ಡಿ ಹಳ್ಳಕ್ಕೆ ಆ ಮಾದೇವನಿಗೇನೆ ಹೂವನ್ನು ತರಲಿಕ್ಕೆ ಹೋಗಿದ್ದಾರೆ. ಅವು ಮಕ್ಕಳು ಹೂವನ್ನು ಹರಿಯುವಂತಹ ಸಂದರ್ಭದಲ್ಲೇನೆ ಮಳೆ ಶುರು ಸುರಿತಾ ಇದೆ. ಒಂದೊಂದು ಚೆಂಡಿನ ಗಾತ್ರದ ಮಳೆ ಹನಿಗಳು ಬೀಳ್ತಾ ಇದ್ದಾವೆ. ರಭಸವಾಗಿ ನೀರು ಹರಿತಾ ಇದೆ. ಕೊರಕಲು ಎಲ್ಲ ತಗ್ಗು ದಿನ್ನೆಗಳೆಲ್ಲವೂ ತುಂಬಿ ಹೋಗ್ತಾ ಇದೆ. ಪ್ರಾಣಿ ಪಕ್ಷಿಗಳು ತೇಲ್ಕೊಂಡು ಹೋಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಆನೆಗಳು ಮದ್ದಾನೆಗಳು ಕೂಡ ತೇಲಿಕೊಂಡು ಹೋಗ್ತಕ್ಕಂಥದ್ದನ್ನು ಅಲ್ಲಿ ಕೊಡ್ತಾರೆ. ಅಂದರೆ ಎಷ್ಟು ರಭಸವಾಗಿರುವಂತಹ ಮಳೆ ಎನ್ನುವುದನ್ನು ಸೂಚಿಸ್ತಾ ಇದೆ. ಆಗ ಕಣ್ಣಯ್ಯ ಕತ್ತೆತ್ತಿ ನೋಡ್ತಾನೆ, ಎಲ್ಲ ಕಡೆ ನೀರೇ ನೀರು ಕಾಣಿಸ್ತಾ ಇದೆ. ಇನ್ನು ಮುಂದೆ ನಮ್ಮ ಗತಿ ಹೇಗೆ ಎನ್ನುವಂಥದ್ದು ಆ ಮಕ್ಕಳು ವಿಚಾರವನ್ನು ಮಾಡ್ತಾರೆ. ಕಾರಯ್ಯ, ಬಿಲ್ಲಯ್ಯ, ಕಣ್ಣಯ್ಯ ಮೂರೂ ಜನ ದಿಕ್ಕೆಟ್ಟು ದುಃಖವನ್ನು ಪಡ್ತಾರೆ. ಎಲ್ಲ ಕಡೆ ನೋಡ್ತಾರೆ. ಇನ್ನು ನಮ್ಮಪ್ಪನ ಗುಡಿನೇ ಮುಚ್ಚೋಯ್ತು ಅಂತಂದರೆ ಇನ್ನು ನಮ್ಮದು ಯಾವ ಲೆಕ್ಕ ಎನ್ನುವಂತಹ ವಿಚಾರವನ್ನು ಮಕ್ಕಳು ಮಾಡ್ತಾರೆ. ಮುಂದೆ ಹೇಳ್ತಾರೆ, ಇಂಥ ದೊಡ್ಡ ಅಪ್ಪನೇ ಮುಳುಗೋದ್ಮೇಲೆ ನಾವು ಬಾಳ್ಬೋದೇನೋ ಮಹಾದೇವ. ನೋಡಿ, ಇಂತಹ ದೊಡ್ಡವನಾಗಿರುವಂತಹ ದೇವರ ದೇವ ಮಹಾದೇವನಾಗಿರುವಂಥವನೇ ಮುಚ್ಕೊಂಡು ಹೋದ್ಮೇಲೆ ಇನ್ನು ನಮ್ಮ ಗತಿ ಏನು ಅಂತ ಹೇಳಿ ತುಂಬ ದುಃಖವನ್ನು ಪಡ್ತಕ್ಕಂತಹ ಮಕ್ಕಳು. ಬಾಯಿ ಬಾಯಿ ಬಡ್ಕೋತಾನೆ ಸತ್ಯುಳ್ಳ ಬ್ಯಾಡ್ರ ಕಣ್ಣಯ್ಯ. ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಸತ್ಯವುಳ್ಳ ಬ್ಯಾಡ್ರ ಕಣ್ಣಯ್ಯ. ಬ್ಯಾಡ್ರು ಅಂದರೆ ಬೇಡರು, ಬೇಟೆಗಾರರ ಜನಾಂಗಕ್ಕೆ ಸೇರಿರುವಂಥವರು ಬೇಡರು. ಇಲ್ಲಿ ಗ್ರಾಮ್ಯ ಭಾಷೆಯಲ್ಲಿ ಬೇಡ್ರು ಅಂತ ಕರೀತಾರೆ.
ಕನ್ನಯ್ಯ, ಕಣ್ಣಪ್ಪ ಅಂತ ನಾವು ಹೇಳ್ತೇವೆ. ಬೇಡರ ಕಣ್ಣಪ್ಪ ಆತ ಎಂಥವನೋ? ಸತ್ಯವುಳ್ಳ. ಈಗಾಗಲೇ ಅವನು ನಿಜ ನೋಡಿ ಕಣ್ಣು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಸತ್ಯವುಳ್ಳವನಾಗಿರುವಂತಹ ಈ ಕಣ್ಣಪ್ಪ ಗುಡಿನೇ ಮುಚ್ಚೋಯ್ತು, ಮಾದೇವನೇ ಮುಚ್ಚೋದ ಅಂತ ಅಂದ್ಕೊಂಡು ಹೇಗೆ ಅಳ್ತಾ ಇದ್ದಾನೆ ಅಂತಂದ್ರೆ ಬಾಯಿ ಬಾಯಿ ಬಡ್ಕೋತಾನೆ, ಮಾತುಗಳು ಹೊರಡ್ತಾ ಇಲ್ಲ, ಅಷ್ಟು ದುಃಖ ಬಂದಿದೆ. ಒಂದೇ ಸವಣೆ ಬಾಯಿ ಬಾಯಿ ಬಡ್ಕೊಂಡು ಯಾರಾದರೂ ರಕ್ಷಣೆ ಮಾಡ್ತಾರೇನೋ ಅಂತ ಹೇಳಿ ಅವನು ನಿರೀಕ್ಷೆಯಲ್ಲಿ ಇದ್ದಾನೆ, ನಿರೀಕ್ಷೆ ಮಾಡ್ತಾ ಇದ್ದಾನೆ. ಯೋ ದೇವ್ರೇನೇ ಇಂಥ ಗತಿ ಬಂದ್ರೆ ಇನ್ನು ನಮಗೆ ಇಂಥ ಗತಿ ಅಂತ ಹೇಳಿ ತುಂಬ ದುಃಖ ಪಡ್ತಾನೆ. ಬ್ಯಾಡು ಗಂಪನ್ಗೆ ಒಲ್ದೋನೆ, ಬ್ಯಾಡು ಗಂಪನ್ಗೆ ಒಲ್ದೋನೆ ನಾ ಬೇಡುಕೊಳ್ತೀನಿ ಮಾದೇವ. ನೋಡಿ, ಬ್ಯಾಡೋ ಗಂಪನ್ಗೆ ಅಂತಂದ್ರೆ ಒಂದು ರೀತಿ ಅಲೆಮಾರು ಜನಾಂಗ ಅಂತಲೂ ಹೇಳ್ತಾರೆ. ಅಷ್ಟೇ ಅಲ್ಲ, ಬೇಡರು ಒಂದು ವಾಸಿಸುವಂತಹ ಪ್ರದೇಶಕ್ಕೆ ಬ್ಯಾಡೋಗಂಪನು ಅಂತ ಕರೀತಾರೆ. ಈ ಬೇಡರಿಗೆ ಒಲಿದಿರ್ತಕ್ಕಂಥವನು ಯಾರು ಅಂತಂದ್ರೆ ಶಿವ ಅಂತ ಹೇಳ್ತಾರೆ. ಈ ಬೇಡರ ಕುಲಕ್ಕೇನೆ ಒಲ್ದಿರುವಂತಹ ಶಿವ, ಇಂತಹ ಕುಲಕ್ಕೆ ಸೇರಿರುವಂಥವನು ನಾನು, ಬೇಡರ ಕುಲಕ್ಕೆ ಸೇರಿರುವಂಥ ನಾನು ಕಣ್ಣಪ್ಪ, ನಮಗೆ ನೀನು ಒಲ್ದಿದೀಯಾ, ನಾನು ಇವತ್ತಿನ ದಿವಸ ನಿನ್ನ ಹತ್ರ ಬೇಡ್ಕೊಳ್ತೀನಿ ಅಂತ ಅಮ್ಮ ದೇವನಿಗೆ ಹೇಳ್ತಾರೆ. ಬೇಡರ ಒಂದು ಕುಲಕ್ಕೆ ಒಲ್ದಿರುವಂಥವನು ನೀನು, ಬೇಡರ ಕುಲಕ್ಕೆ ಸೇರಿರುವಂಥವನು ನಾನು, ನಾನು ನಿನ್ನ ಹತ್ರ ಬೇಡ್ಕೊಳ್ತೀನಿ ಮಾದೇವ, ಎಂತಹ ಒಂದು ಮಳೆಯನ್ನು ತರಿಸಿದೀ, ಎಂತಹ ಸಂಕಷ್ಟಕ್ಕೆ ನಮ್ಮನ್ನು ಈಡು ಮಾಡಿದಿ ಅಂತ ಹೇಳಿ ತುಂಬ ದುಃಖಪಟ್ಟು ಎರಡೂ ಬಾ ಕೈಲೆ ಬಾಯಿ ಬಾಯಿ ಬಡ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಮುಂದೆ ಹೇಳ್ತಾನೆ, ನೀ ಬಂದು ಮೂಕುವ ತೋರದಿದ್ದಾರೆ ನಾನಿಂದು ಪ್ರಾಣ ಬಿಡ್ತೀನಿ. ನೋಡಿ, ಎಷ್ಟು ಮುಗ್ಧತೆಯಲ್ಲಿ ಕಂಡು ಬರ್ತಾ ಇದೆ. ನಿಜವಾದಂತಹ ಪ್ರೀತಿ ಇರೋ ಕಡೆ, ನಿಜವಾದಂತಹ ಭಕ್ತಿ ಇರೋ ಕಡೆ ಮುಗ್ಧತೆ ಕಂಡೇ ಬರುತ್ತದೆ ಅನ್ನುವಂಥದ್ದು. ಯಾವ ರೀತಿ ಮುಗ್ಧತೆ ಇದೆ ಅಂತಂದ್ರೆ, ನೀ ಬಂದು ಮೂಕುವ ತೋರದಿದ್ದಾರೆ. ಮೂಕುವ ಅಂದ್ರೆ ಮುಖ, ನೀ ಬಂದು ಮುಖ ತೋರ್ದಿದ್ರ ನಾವಿವತ್ತಿನ ದಿವಸ ಪ್ರಾಣಾನ ಬಿಡ್ತೀವಿ ಅಂತ ಹೇಳ್ತಾರೆ. ನೋಡಿ, ದೇವರ ಮೇಲೆ ಎಷ್ಟು ಭಕ್ತಿಯನ್ನು ಹೊಂದಿದ್ದಾರೆ. ಯಾವ ರೀತಿ ಭಕ್ತಿ ಹೊಂದಿದ್ದಾರೆ ಅಂತಂದ್ರೆ, ನೀ ಬಂದು ಇವತ್ತು ನಮಗೆ ಮುಖ ತೋರಿಸ್ಲಿಲ್ಲ ಅಂತಂದ್ರೆ ನಾವು ಜೀವಾನೇ ಕಳ್ಕೊಳ್ತೀವಿ, ಪ್ರಾಣನೇ ಬಿಡ್ತೀವಿ ಅನ್ನುವಂಥ ಮಾತನ್ನ ಬೇಡರ ಕಣ್ಣಪ್ಪ ಮಾ ಮಾದೇವನ ಎದುರಿಗೆ ನಿಂತ್ಕೊಂಡು ಹೇಳ್ತಾರೆ. ನೀನೇ ಮುಚ್ಚೋದ್ಮೇಲೆ ನಾವು ಬದುಕೋದು ತುಂಬ ಕಷ್ಟ, ಅದಕ್ಕೆ ನೀ ಬಂದು ಮುಖ ತೋರಿಸ್ಬೇಕು, ನೀ ಮುಖ ತೋರಿಸ್ಲಿಲ್ಲ ಅಂತಂದರೆ ನಾವು ಪ್ರಾಣನೇ ಕಳ್ಕೊಳ್ತೀವಿ, ನಮ್ಮ ಜೀವನೇ ಹೋಗುತ್ತೆ ಎನ್ನುವಂಥ ಮಾತನ್ನು ಆ ಬೇಡರ ಕಣ್ಣಪ್ಪ ಹೇಳ್ತಾರೆ.
ನೀರು ತೆರೆಯ ಒಡೆದಾನು, ನೀರು ತೆರೆಯ ಒಡೆದಾನು, ನನ್ನಪ್ಪ ತೇಲಿ ಬಿಡುತ್ತಾನೆ. ನೋಡಿ, ನೀರು ಎಲ್ಲ ಕಡೆ ತುಂಬಿ ಹರಿತಾ ಇದೆ. ತುಂಬಿ ಹರಿಯುವಂತಹ ನೀರಲ್ಲಿ ಆತ ತೇಲಿಕೊಂಡು ಹೋಗ್ತಾ ಇದ್ದ. ಆಗ ನನ್ನಪ್ಪ ತೇಲಿ ಬಿದ್ದಾನಲ್ಲೋ ನನ್ನ ಮೈಕಾರ ಮಾದೇವ, ಅಯ್ಯೋ ನನ್ನ ದೇವರು ತೇಲ್ಕೊಂಡು ಹೋಗ್ತಾನಲ್ಲ, ತೇಲಿ ಆತ ಮುಂದೆ ಹೋಗ್ತಾನೆ ನನ್ನ ಮೈಕಾರನಾಗಿರುವಂಥ ಮಾದೇವ ಅಂತ ಹೇಳಿ ಆತ ಜೋರಾಗಿ ಆ ನೀರಿನ ರಭಸದಲ್ಲಿ ಹೋಗಿ ಶಿವನ ಹತ್ರ, ಮಾದೇವನ ಹತ್ರ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಅದಕ್ಕೆ ಹೇಳ್ತಾರೆ, ನೀರು ತೆರೆಯ ಒಡೆದಾನು, ನನ್ನಪ್ಪ ತೇಲಿ ಬೀಳುತ್ತಾನೆ. ನನ್ನಪ್ಪ ಮಾದೇವ ತೇಲ್ಕೊಂತ ಹೋಗ್ಬಿಡ್ತಾನೆ, ಇನ್ನು ನಮ್ಮ ಕೈಗೆ ಸಿಗೋದಿಲ್ಲ, ಇನ್ನು ನಮ್ಮ ಗತಿ ಏನು, ನಮ್ಮ ಒಂದು ಸ್ಥಿತಿ ಏನು ಅಂತ ಚಿಂತೆಯನ್ನ ಮಾಡ್ತಾರೆ. ನನ್ನಪ್ಪ ತೇಲಿ ಬಿದ್ದಾನಲ್ಲೋ ನನ್ನ ಮೈಕಾರ ಮಾದೇವ. ನೋಡಿ, ನನ್ನಪ್ಪ ಮಹಾದೇವ ತೇಲ್ಕೊಂಡು ಹೋಗ್ತಾ ಇದ್ದಾನಲ್ಲ, ಇನ್ನು ನಮ್ಮದು ಗತಿ ಹೇಗೆ ಎನ್ನುವಂಥ ವಿಚಾರವನ್ನ ಮಾಡ್ತಾರೆ. ನೀರಿನ ಸುಳಿಗೆ ಮಾದೇವ ಸಿಕ್ಕು ಗರಗರನೆ ತಿರುಗವನೇ. ನೋಡಿ, ನೀರಿನ ಸುಳಿ ಅಂತ ಹೇಳ್ತೀವಿ. ಆಳವಾದ ನೀರಿನ ಒಂದು ಭಾಗಕ್ಕೆ ನಾವು ಸುಳಿ ಅಂತ ಹೇಳ್ತೀವಿ. ಅಲ್ಲಿ ಯಾರಾದರೂ ಸಿಕ್ಕಾಕೊಂಡ್ರೆ ಜೀವ ಸಹಿತ ಹೊರಗೆ ಬರೋದು ತುಂಬ ಕಷ್ಟ. ಅಂತಹ ಸುಳಿಗೆ ಯಾರು ಸಿಕ್ಕಿದ್ದಾರೆ ಅಂದರೆ ಮಾದೇವ ಸಿಕ್ಕಿದ್ದಾನೆ. ಆ ಮಾದೇವ ಸುಳಿಯಲ್ಲಿ ಬಿದ್ದಿದ್ದಾನೆ ಅಂತಂದರೆ ಇನ್ನು ಅವನು ಬದುಕಿ ಬರೋದು ತುಂಬ ಕಷ್ಟ ಅಂತ ಈ ಮಕ್ಕಳಲ್ಲಿ ಎಷ್ಟು ಮುಗ್ಧತೆ ನಮಗೆ ಕಂಡು ಬರ್ತಾ ಇದೆ. ಆ ಮಾದೇವನಲ್ಲಿ ಇಟ್ಟಿರುವಂತಹ ಭಕ್ತಿ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ಅದಕ್ಕೆ ಆ ಮಕ್ಕಳು ಹೇಳ್ತಾರೆ, ಏನು, ನೀರಿನ ಸುಳಿಗೆ ಮಾದೇವ ಸಿಕ್ಕಿದ್ದ, ಅವ ಹೆಂಗೆ ತಿರುಗಾಕತ್ತಿದ್ದಾನೆ, ಗರ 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 ಅಂತ ತಿರುಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸುತ್ತಮುತ್ತ ನೋಡವನೇ ಸತ್ವಂತ ಬ್ಯಾಡಾರ ಕಣ್ಣಯ್ಯ. ಅವ ಗರ ಗರ ತಿರುಗ್ಲಿಕತ್ತಿದ್ದಾನೆ, ಯಾರಾದರೂ ರಕ್ಷಣೆ ಮಾಡ್ತಾರೇನು, ಕಾಪಾಡ್ತಾರೇನು ಅಂತ ಹೇಳಿ ಸುತ್ತಮುತ್ತ ಎಲ್ಲ ಕಡೆ ಕಣ್ಣಾಡಿಸಿ ನೋಡ್ತಾ ಇದ್ದಾನೆ. ಆದರೆ ಎದುರಿಗೆ ಯಾರೂ ಕಾಣಿಸ್ತಾ ಇಲ್ಲ. ಇಂತಹ ಸತ್ಯವಂತ ಬ್ಯಾಡ್ರ ಕಣ್ಣಯ್ಯ ಅವನನ್ನು ಉಳಿಸ್ಕೋಬೇಕು, ಹೇಗಾದ್ರೂ ಕಾಪಾಡಬೇಕು, ನನ್ನಪ್ಪನನ್ನು ನಾವು ಬದುಕಿಸ್ಬೇಕು ಅಥವಾ ಉಳಿಸ್ಕೊಳ್ಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ನನ್ನಪ್ಪ ಎಳ್ಕೊಂಡಂಗೆ, ನನ್ನಪ್ಪನ ಎಳ್ಕೊಂಡಂಗೆ ಈ ಗಂಗೆ ನನ್ನೂ ಎಳ್ಕೊಂಡು ಬಿಡ್ತಾಳೆ.
ನೋಡಿ, ನನ್ನಪ್ಪ ಅಂದರೆ ಮಹಾದೇವ. ಮಹಾದೇವನನ್ನ ಈಗಾಗಲೇ ನೀರಿನ ಸುಳಿಗೆ ಸಿಕ್ಕು ಗರ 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 ಅಂತ ತಿರುಗಿಸ್ಲಿಕತ್ತಿದ್ದಾನೆ. ಈ ನಮ್ಮನ್ನು ಕೂಡ ಅವ ಏನ್ ಮಾಡ್ತಾನೆ ಅಂದ್ರೆ ಎಳ್ಕೊಂಡು ಗಡ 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 ತಿರುಗಿಸ್ತಾ ಇದ್ದಾಳೆ ಈ ಗಂಗಮ್ಮ ಅಂತ ಹೇಳ್ತಾರೆ. ಈ ನೀರು, ಈ ನೀರಿನ ಸುಳಿ ದೇವರನ್ನಷ್ಟೇ ತಿರುಗಿಸ್ತಾ ಇಲ್ಲ, ನಾವು ಅಲ್ಲಿಗೆ ಹೋದ್ರೆ ನಮ್ಮನ್ನು ಕೂಡ ಸುಳಿಗೆ ಸಿಕ್ಕಿ ಹಾಕ್ತಾನೆ ಎನ್ನುವಂಥ ಭಾವನೆಯನ್ನ ಬೇಡರ ಕಣ್ಣಪ್ಪ ಹೇಳ್ತಾರೆ. ನನ್ನಪ್ಪನ ಎಳ್ಕೊಂಡಂಗೆ ಈ ಗಂಗೆ ನನ್ನನ್ನು ಕೂಡ ಎಳ್ಕೊಂಡು ಬಿಡ್ತಾಳೆ. ಬಲಿಕಲ್ಲ ತಬ್ಬುಣೆ ಬಲವಾಗಿ ಹಿಡ್ಕೊಂಡು ನಿಂತವನೇ, ಬಲಕಲ್ಲ ಬಲಿಕಲ್ಲನ್ನ ತಬ್ಬೋಣೆ. ನೋಡಿ, ಆ ದೇವರ ಎದುರಿಗೆ ಇರುವಂತಹ ಒಂದು ಬಲಿ ಕಂಬವನ್ನ ತಪ್ಪಿಕೊಂಡು ಗಟ್ಟಿಯಾಗಿ ಹಿಡ್ಕೊಂಡಿದ್ದಾನೆ. ನಮ್ಮಪ್ಪ ತೇಲಿ ಹೋಗ್ಬಾರ್ದು, ಮಾದೇವ ತೇಲಿಕೊಂಡು ಹೋಗ್ಬಾರ್ದು ಎನ್ನುವಂತಹ ಭಾವನೆಯನ್ನು ಆತ ಹೊಂದಿದ್ದಾನೆ. ಅದಕ್ಕೆ ತೇಲ್ಕೊಂಡು ಹೋಗ್ಬಾರ್ದು, ಸುಳಿಗೆ ಸಿಕ್ಕು ಗರಗರ ತಿರುಗ್ತಕ್ಕಂಥ ಮಾದೇವ ತೇಲಿಕೊಂಡು ಹೋಗ್ಬಾರ್ದು ಎನ್ನುವಂತಹ ಭಾವನೆಯಿಂದ ಆ ಎದುರಿಗೆ ಇರುವಂತಹ ಬಲಿಯನ್ನ ಕೊಡ್ಲಿಕ್ಕೆ ಕಂಬವನ್ನ ನೆಟ್ಟಿರುತ್ತಾರೆ. ಆ ಕಂಬವನ್ನು ಗಟ್ಟಿಯಾಗಿ ತಬ್ಬಿಕೊಂಡು ನಿಂತ್ಕೊಂಡಿರ್ತಕ್ಕಂಥವನು, ಹಿಡ್ಕೊಂಡಿರುವಂಥವನು ಯಾರು ಅಂತಂದ್ರೆ ಬೇಡರ ಕಣ್ಣಪ್ಪ ಎನ್ನುವಂಥದ್ದು. ಆ ಬಲಿಯ ಕಲ್ಲನ್ನ ತಬ್ಕೊಂಡು ಹಿಡ್ಕೊಂಡು, ಯಾಕೆ ನಮ್ಮ ಅಪ್ಪನ ಎಳ್ಕೊಂಡು ಹೋದಾಗೆ ನನ್ನನ್ನು ಕೂಡ ಈ ಗಂಗಮ್ಮ ಎಳ್ಕೊಂಡು ಹೋಗ್ತಾಳೆ, ಸುಳಿಗೆ ಸಿಕ್ಕಾಕೊಳ್ತಾಳೆ, ಸುಳಿಗೆ ಬಿದ್ದವ್ರು ಯಾರು ಮೇಲ್ಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥ ಭಾವನೆ ಹೊಂದಿರುವಂತಹ ಕಣ್ಣಪ್ಪ ತಾನು ಕೂಡ ಏನು ಮಾಡ್ತಾನೆ ಅಂದರೆ ಸುಳಿಗೆ ಸಿಗಬಾರ್ದು ಅಂತ ಹೇಳಿ ಆ ಮಾದೇವನ ಗುಡಿಯ ಎದುರಿಗೆ ಇರುವಂತಹ ಬಲಿ ಕೊಡಲಿಕ್ಕೆ ಒಂದು ಕಂಬವನ್ನು ನೆಟ್ಟಿರುತ್ತಾರೆ. ಆ ಕಂಬವನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಆತ ನಿಂತ್ಕೊಂಡಿದ್ದಾನೆ. ಕಾರಯ್ಯ ಬಿಲ್ಲಯ್ಯ ನೋಡಿದರು, ಕಣ್ಣಲ್ಲಿ ನೀರ ಕೆಡಗಿದರು. ಈ ದೃಶ್ಯವನ್ನು ಕಾರಯ್ಯ ಮತ್ತು ಬಿಲ್ಲಯ್ಯರು ನೋಡ್ತಾ ಇದ್ದಾರೆ. ಅವನು ಬಲಿ ಕಂಬವನ್ನು ತಬ್ಬಿಕೊಂಡು ಕುತ್ಕೊಂಡಿರೋದನ್ನ ಈ ಎರಡು ಮಕ್ಕಳು ನೋಡ್ತಾ ಇದ್ದಾರೆ. ನೋಡಿ ತುಂಬ ದುಃಖ ಅನಿಸುತ್ತೆ, ತುಂಬ ನೋವು ಅನಿಸುತ್ತೆ. ಒಂದೇ ಸಮನೆ ಧಾರಾಕಾರವಾಗಿ ಕಣ್ಣಲ್ಲಿ ನೀರು ಸುರಿತಾ ಇದ್ದ. ಕಾರಯ್ಯ ಬಿಲ್ಲಯ್ಯ ನೋಡಿದ್ರು, ಕಣ್ಣಯ್ಯನನ್ನ ನೋಡಿದ್ರು, ಒಂದೇ ಸಮನೆ ಅಳ್ಲಿಕ್ಕೆ ಶುರು ಮಾಡಿದ್ರು. ಯಾಕೆ? ಈಗಾಗಲೇ ಮಹಾದೇವ ನೀರಿನ ಸುಳಿಗೆ ಸಿಕ್ಕೋ ಗರ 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 ಅಂತ ತಿರುಗ್ಲಿಕ್ಕತ್ತಿದ್ದಾನೆ. ಅಂತಹದ್ರಲ್ಲಿ ಈ ಕಣ್ಣಯ್ಯ ನಮ್ಮ ಜೊತೆನೆ ಬಂದಿದ್ದ, ಈ ಬಲಿ ಕಲ್ಲನ್ನು ತಬ್ಕೊಂಡು ಕುತ್ಕೊಂಡಿದ್ದಾನೆ, ಇನ್ನು ನಮ್ಮ ಸ್ಥಿತಿ ಏನು ಅಂತ ಹೇಳಿ ತುಂಬ ದುಃಖ ಪಡ್ತಕ್ಕಂಥವ್ರು ಕಾರಯ್ಯ ಮತ್ತು ಬಿಲ್ಲಯ್ಯ. ನಮ್ಮಿಂಗೆ ಬಿಟ್ಟು ಮಾದೇವೋ ನೀನು ಗಂಗೆ ಒಳಗೆ ಹೋದಾಯೋ. ನೋಡಿ, ನಮಗೆ ಬಿಟ್ಟು ಮಾದೇವ, ನಮ್ಮನ್ನು ಬಿಟ್ಟು ನೀನು ಗಂಗೆ ಒಳಗೆ ಹೋದೆಯೋ ಏನೋ ಮಾದೇವ ಅಂತ ಅಳ್ತಾರೆ. ಯಾಕೆಂದ್ರೆ ನಮಗೆಲ್ಲ ರೀತಿ ರಕ್ಷಣೆ ಮಾಡ್ತಕ್ಕಂಥವನು, ಕಾಪಾಡ್ತಕ್ಕಂಥವನು ಮಾದೇವ ನೀನು, ಆದರೆ ನಮ್ಮನ್ನೇ ಬಿಟ್ಟು ನೀನು ಹೋದೇನೋ ಅಂತ ಪ್ರಶ್ನೆ ಮಾಡ್ತಾರೆ. ಆ ದೇವರನ್ನು ನೋಡಿ ಅಳ್ತಾವೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದೀಯಾ, ಈ ಗಂಗೆ ಒಳಗೆ ನೀನು ಹೋಗ್ತೀಯೇನೋ, ಗಂಗೆ ನಿನ್ನನ್ನು ಬಿಡಲ್ಲ, ನಿನ್ನ ಎತ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಆ ಎರಡೂ ಮಕ್ಕಳು ಮುಗ್ಧವಾಗಿರುವಂತಹ ಕಾರಯ್ಯ ಮತ್ತು ಬಿಲ್ಲಯ್ಯ ಒಂದೇ ಸಮನೆ ರೋಧಿಸ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಹೇಳ್ತಾರೆ, ಗುರುವಿಗೆ ಶಿಷ್ಯರೋ ಇಲ್ವಲ್ಲೋ, ಗುರುವಿಗೆ ಶಿಷ್ಯರು ಇಲ್ವಲ್ಲೋ, ಶಿಷ್ಯರಿಗೆ ಗುರುವು ಗುರುವೇ ಇಲ್ಲುವಲ್ಲೋ ಅಂತ ಹೇಳ್ತಾರೆ. ನೋಡಿ ಹೇಗೆ ಹೇಳ್ತಾರೆ, ಇಲ್ಲಿ ಕಾಪಾಡಲಿಕ್ಕೆ ಗುರುವಿಗೆ ಶಿಷ್ಯರು ಇಲ್ವಲ್ಲೋ, ಗುರು ಮಾದೇವ ನಿನ್ನನ್ನು ಕಾಪಾಡಲಿಕ್ಕೆ ಶಿಷ್ಯರೇ ಇಲ್ವಲ್ಲೋ. ಶಿಷ್ಯರಾಗಿರುವಂಥವ್ರು ಯಾರು ಅಂದರೆ ಭಕ್ತರು. ಯಾರು? ಕಾರಯ್ಯ, ಬಿಲ್ಲಯ್ಯ, ಕಣ್ಣಯ್ಯರು ನಿನ್ನನ್ನು ರಕ್ಷಣೆ ಮಾಡ್ತಾ ಇಲ್ವಲ್ಲ, ಗುರುವನ್ನ ಕಾಪಾಡಲಿಕ್ಕೆ ಶಿಷ್ಯರೇ ಇಲ್ವಲ್ಲ ಅಂಥೇಳಿ ಅಳ್ಳಿಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲ, ಮುಂದೆ ಮುಂದೆ ಹೇಳ್ತಾರೆ, ಶಿಷ್ಯರಿಗೆ ಗುರುವೇ ಇಲ್ಲವಲ್ಲೋ. ನೋಡಿ, ಗುರುವನ್ನ ಕಾಪಾಡಲಿಕ್ಕೆ ಶಿಷ್ಯರು ಇಲ್ಲ, ಶಿಷ್ಯರನ್ನ ಕಾಪಾಡಲಿಕ್ಕೆ ಗುರುವು ಇಲ್ಲ ಅಂತ ಹೇಳಿ ತುಂಬ ರೋಧಿಸ್ತಕ್ಕಂಥವನು ಯಾರು ಅಂತಂದರೆ ಇಲ್ಲಿ ಕಾರಯ್ಯ ಮತ್ತು ಬಿಲ್ಲಯ್ಯ ಎನ್ನುವಂಥವ್ರು. ಅದಕ್ಕೆ ಆ ಮಕ್ಕಳಲ್ಲಿರುವಂಥ ಮುಗ್ಧತೆ ನಮಗೆ ಕಂಡು ಬರ್ತಾ ಇದೆ. ತಾವು ಏನಾದರೂ ಪರವಾಗಿಲ್ಲ, ಆದರೆ ಉಳಿಬೇಕಾಗಿರುವಂಥವನು ಯಾರು ಅಂತಂದರೆ ಮಾದೇವ ಎನ್ನುವಂಥ ಭಾವನೆಯನ್ನು ಆ ಮಕ್ಕಳು ಹೊಂದಿದ್ದಾರೆ. ಆ ಮಕ್ಕಳಲ್ಲಿರುವಂತಹ ಒಂದು ಭಕ್ತಿ, ಒಂದು ಮುಗ್ಧತೆ, ಒಂದು ನಿಜ ಅಥವಾ ಸತ್ಯತೆ ನಮಗಿಲ್ಲಿ ಗೋಚರವಾಗ್ತಾ ಇದೆ. ಆ ಕಣ್ಣಯ್ಯನಲ್ಲಿರುವಂತಹ ಸತ್ಯ ನಮಗೆ ತಿಳಿತಾ ಇದೆ. ಆ ಸತ್ಯವಂತ ಸಂಕಮ್ಮನ ಮಕ್ಕಳಾಗಿರುವಂತಹ ಕಾರಯ್ಯ, ಬಿಲ್ಲಯ್ಯ ತಾವು ಮುಳುಗಿ ಹೋಗ್ತೀವಿ ಎನ್ನುವಂತಹ ಪರಿವೇ ಇಲ್ಲ ಅವರಿಗೆ. ತಾವು ಮುಳುಗಿ ಹೋಗುವಂತಹ ಸಂ ಏನು ಸಂದರ್ಭ ಬಂದಿದೆ. ಯಾಕೆ? ಆ ಮಳೆಯಲ್ಲಿ ಆನೆ ಮದ್ದಾನೆಗಳೇ ತೇಲ್ಕೊಂಡು ಹೋಗ್ತಾ ಇದ್ದಾವೆ. ಅಂಥದ್ರಲ್ಲಿ ಇನ್ನು ನಮ್ಮ ಗತಿ ಏನು ಅಂಥೇಳಿ ಅವು ಮಕ್ಕಳು ವಿಚಾರ ಮಾಡ್ತಾ ಇಲ್ಲ. ಯಾರ ಬಗ್ಗೆ ವಿಚಾರ ಮಾಡ್ತವೆ ಅಂತಂದರೆ ಮಹಾದೇವನ ಬಗ್ಗೆನೇ ವಿಚಾರ ಮಾಡ್ತಾರೆ. ನೀರಿನ ಸುಳಿಗೆ ಸಿಕ್ಕಿದ್ದಾನೆ, ಗರ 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 ಅಂತ ತಿರುಗ್ತಾ ಇದ್ದಾನೆ. ಆ ಗಂಗಮ್ಮ ನಮ್ಮ ಮಹಾದೇವನನ್ನ ಬಿಟ್ಟು ಹೋಗಲ್ಲ, ಹೊತ್ಕೊಂಡೇ ಹೋಗ್ತಾಳೆ ಅಂತ ತುಂಬ ರೋಧಿಸ್ತಕ್ಕಂತಹ ಮಕ್ಕಳು ಕೊನೆಗೆ ಹೇಳ್ತಾವೆ, ಗುರುವನ್ನ ಕಾಪಾಡಲಿಕ್ಕೆ ಶಿಷ್ಯರಿಲ್ಲ, ಶಿಷ್ಯರನ್ನ ಕಾಪಾಡಲಿಕ್ಕೆ ಗುರುವಿಲ್ಲ ಅಂತ ಹೇಳಿ ತುಂಬ ರೋಧಿಸ್ತಕ್ಕಂಥದ್ದು ಈ ಒಂದು ಪದ್ಯದಲ್ಲಿ ನಮಗೆ ಕಂಡು ಬರ್ತಾ ಇದೆ ಎನ್ನುವಂಥದ್ದು.